ಕುಶಾಲನಗರದಲ್ಲಿ ಕೆಲವೇ ದಿನಗಳಲ್ಲಿ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆಯಾಗಲಿದೆ ಎಂದು ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಹೇಳಿದ್ದಾರೆ. ಕುಶಾಲನಗರ ಚೇಂಬರ್ ಆಫ್ ಕಾಮರ್ಸ್ ಮತ್ತು ಇಂಡಸ್ಟ್ರೀಸ್ ಸ್ಥಾನೀಯ ಸಮಿತಿ ವತಿಯಿಂದ ಕನ್ನಿಕಾ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಸಂವಾದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಕುಶಾಲನಗರ ಜನರ ಬಹು ಬೇಡಿಕೆಯಾಗಿದ್ದ ಇಂದಿರಾ ಕ್ಯಾಂಟೀನ್ ಶೀಘ್ರದಲ್ಲೇ ಕಾರ್ಯಾರಂಭ ಮಾಡಲಿದ್ದು, ಜನತೆ ಅದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. ಯುಜಿಡಿ ಕಾಮಗಾರಿ ಚಾಲನೆಯ ಹಂತದಲ್ಲಿದೆ. ಅಮೃತ್ ಟು ಯೋಜನೆಯಡಿ ನಲವತ್ತು ಕೋಟಿ ವೆಚ್ಚದಲ್ಲಿ ಹಾರಂಗಿ ಕೂಡಿಗೆ ನದಿಗಳ ಸಂಗಮ ಭಾಗದಿಂದ ನೀರೆತ್ತಿ ಪೂರೈಸುವ ಯೋಜನೆ ಕಾಮಗಾರಿ ಈಗಾಗಲೇ ಪ್ರಗತಿಯಲ್ಲಿದೆ. ಇದರಿಂದ ಬೇಸಿಗೆಯಲ್ಲಿ ಕುಡಿಯುವ ನೀರಿನ ಅಭಾವ ನೀಗಲಿದೆ. ಅಪೂರ್ಣವಾಗಿರುವ ಪುರಸಭೆ ವಾಣಿಜ್ಯ ಭವನವನ್ನು ಹೆಚ್ಚುವರಿ ಎರಡು ಕೋಟಿ ವಿನಿಯೋಗಿಸಿ ಪೂರ್ಣಗೊಳಿಸಲಾಗುವುದು. ಕಲಾಭವನ ಕಾಮಗಾರಿ ಕೆಲವು ತಾಂತ್ರಿಕ ಸಮಸ್ಯೆಗಳಿಂದ ನಿಧಾನಗತಿಯಲ್ಲಿದ್ದು, ಐದಾರು ತಿಂಗಳಲ್ಲಿ ಪೂರ್ಣಗೊಳ್ಳಲಿದೆ. ಸಮುದಾಯ ಆರೋಗ್ಯ ಕೇಂದ್ರವನ್ನು ತಾಲೂಕು ಆಸ್ಪತ್ರೆಗೆ ಮೇಲ್ದರ್ಜೆಗೇರಿಸುವ ಸಂಬಂಧ ಜಾಗದ ವಿವಾದ ನ್ಯಾಯಾಲಯದಲ್ಲಿರುವ ಬಗ್ಗೆ ಸಭೆಯ ಗಮನಕ್ಕೆ ತಂದ ಶಾಸಕರು, ಮಡಿಕೇರಿಯಲ್ಲಿ ಹೃದ್ರೋಗ ಘಟಕ ತೆರೆಯಲು ಕ್ರಮ ವಹಿಸಲಾಗಿದ್ದು, ಕುಶಾಲನಗರ ಸಾರಿಗೆ ಬಸ್ ನಿಲ್ದಾಣ ಅಭಿವೃದ್ಧಿ ವಿಚಾರವಾಗಿ ಸಾರಿಗೆ ಸಚಿವರ ಗಮನ ಸೆಳೆಯಲಾಗಿದೆ ಎಂದರು.
ಮಾಡೋದು ನನ್ನ ಕಡೆಯಲ್ಲಿ ನೀವು ನೋಡಿದ್ರೆ ಇಲ್ಲೋ ಗೊತ್ತಿಲ್ಲ, ಪೈಪ್ ಒಂದ್ ಕಡೆ ಬಂದೈತೆ. ನೆಟ್ವರ್ಕ್ ಒಂದು ಮೀಟಿಂಗ್ ಮಾಡಕ್ಕೆ ಹೇಳ್ತೀನಿ, ನಾನು ಬರ್ತೀನಿ ಬೇಕಾದ್ರೆ. ಅವತ್ತು ನಿಮ್ ನಿಮ್ಮ ಏರಿಯಾದಲ್ಲಿ ಸದಸ್ಯರು ಇರ್ಬೋದು, ಯಾರ್ಯಾರ ಮನವಿ ಕೊಡುವಂತ ಸಂದರ್ಭದಲ್ಲಿ ಈಗ ಹುಣಸೋಗಿದ್ದು ಸೇರೋದ್ರಿಂದ ಸೇರೋದ್ರಿಂದ ಅದು ಪುರಸಭೆ ವ್ಯಾಪ್ತಿಯಲ್ಲಿ ಸೇರೋದ್ರಿಂದ ಅದು ಸೇರಿಸಿ ನೀವು ಈ ನೆಟ್ವರ್ಕ್ಗೆ ತಗೊಳ್ಳಕ್ಕೆ ಜವಾಬ್ದಾರಿ ವಹಿಸಿ. ಅದೇ ನೆಟ್ವರ್ಕ್ ಅಂದ್ರೆ ಪೈಪ್ ಲೈನ್ ಕಾಮಗಾರಿ ಪ್ರಾರಂಭ ಈ ಇನ್ನು ಕೆಲವೇ ದಿವಸಗಳಲ್ಲ ಹಿಂದ್ಗಡೆ ಮಾಡ್ಕೊಂಡು ಹೋದಾಗ ನಿಮಗೆ ಮಾತ್ರ ನಾವು ಇನ್ನೂ ಹೇಳ್ಕೊಂಡಿಲ್ಲ. ಯಾಕೆ ಅಂತಂದ್ರೆ ಮಿನಿಸ್ಟರ್ ಬಂದು ಪೂಜೆ ಮಾಡಿದ್ರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಿನಿಸ್ಟರ್ ಹತ್ರ ಗ್ರಾಂಟ್ ತರಿಸ್ಬೋದು ಅಂತ ನನ್ನ ಆಸೆ ಇತ್ತು. ಅದಕ್ಕೋಸ್ಕರ ಅವ್ರನ್ನ ಕರ್ಸೆ ಪೂಜೆ ಮಾಡಬೇಕು ಅಂತ ನನ್ನ ಆಸೆ. ಅದೇ ರೀತಿ ಆ, ಇವ್ರದ್ದು ಆಡಳಿತ ಭವನ, ಆಡ್ ಅಲ್ಲ ಆಡಳಿತ ಭವನ, ನಿಮ್ಮ ಆಡಳಿತ ಭವನ, ಆಡಳಿತ ಭವನ, ನಿಮ್ಮ ಆಡಳಿತ ಭವನದಲ್ಲಿ ನಾವು ಒಂದ್ ರೀತಿಯಲ್ಲಿ ಬೇಜಾರು. ಇಲ್ಲಿ ರಾಜಕೀಯ ಮಾತಾಡಬಾರ್ದು, ಮಾತ್ರ ನನಗಂತೂ ಆಫ್ ಆಗಿರೋ ಕೆಲಸನ ಉದ್ಘಾಟನೆ ಅಂತ ಯಾವ ಕಾರಣಕ್ಕೂ ಮಾಡಬಾರ್ದು. ಮುನ್ಸಿಪಾಲಿಟಿ ಆಡಳಿತ ಅವ್ರ ಆಡಳಿತ ಭವನ ಏನಾಗ್ಬಿಡ್ತು ಅಂತಂದ್ರೆ ರಾಜಕೀಯ ಒತ್ತಡದಿಂದ ಅವಸರದಲ್ಲಿ ಅರ್ಧ ಓಪನ್ ಆಗಿರೋಂಥ ಜಾಗನ, ಅರ್ಧ ಕಾಮಗಾರಿ ಆಗಿರೋಂಥ ಜಾಗನ ಉದ್ಘಾಟನೆ ಮಾಡಿದ್ರು. ಒಂದು ವರ್ಷದಲ್ಲಿ, ಒಂದೂವರೆ ವರ್ಷ, ಎರಡು ವರ್ಷ, ಮೂರು ವರ್ಷ ಏನಾದ್ರೆ ಅದರ ಉದ್ಘಾಟನೆ ಆಗಿಲ್ಲ, ಪ್ರಯೋಜನನೂ ಬಂದಿಲ್ಲ. ಮಾತ್ರ ಇತ್ತೀಚೆಗೆ ನಮ್ಮ ಕೌನ್ಸಿಲರ್ಸ್ಗಳೆಲ್ಲರೂ ಸೇರ್ಕೊಂಡು ಒಂದೂವರೆ ಕೋಟಿ ಎರಡು ಕೋಟಿ ರೂಪಾಯಿ ಏನು ದುಡ್ಡು ಇಟ್ಟವ್ರೆ, ಅದರಲ್ಲಿ ಇನ್ನೂ ಎರಡು ಕೋಟಿ ರೂಪಾಯಿ ನಮ್ಮ ಸರ್ಕಾರದ ವತಿಯಿಂದಾನೆ ಈ ದುಡ್ಡನ್ನ ಉಪಯೋಗಿಸ್ಕೋಬೇಡಿ, ನಾವೇ ಆ ಎರಡು ಕೋಟಿ ಕೊಟ್ಟು ಆಡಳಿತ ಭವನನ ಕಂಪ್ಲೀಷನ್ ಮಾಡ್ಲಿಕ್ಕೆ ನಾವು ಜವಾಬ್ದಾರಿ ತಗೋತೀವಿ ಅಂತ ಸನ್ಮಾನ್ಯ ಸಚಿವರು ಒಪ್ಕೊಂಡವ್ರೆ. ಅದಕ್ಕೆ
ಬೀದಿ ದೀಪ ಅಳವಡಿಕೆ, ಸ್ವಚ್ಛತೆ, ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಸುಧಾರಣೆ ತರುವ ಬಗ್ಗೆ ಸುದೀರ್ಘ ಚರ್ಚೆ ನಡೆಯಿತು. ಈ ಸಂದರ್ಭ ಪುರಸಭೆ ಅಧ್ಯಕ್ಷೆ ಜಯಲಕ್ಷ್ಮೀ ಚಂದ್ರ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ವಿಪಿ ಶಶಿಧರ್, ಕೂಡ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ನಗರ ಕಾಂಗ್ರೆಸ್ ಅಧ್ಯಕ್ಷ ಜೋಸೆಫ್ ವಿಕ್ಟರ್ ಸೋನ್ಸ್, ವಕೀಲ R K Nagendra Babu, chamber of commerce ಅಧ್ಯಕ್ಷ ಕೆಎಸ್ ನಾಗೇಶ್, ಕಾರ್ಯದರ್ಶಿ ಚಿತ್ರ ರಮೇಶ್ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಪ್ರಮುಖರು ಹಾಜರಿದ್ದರು.